Aira ಕಾರಿಡಾರಲ್ಲಿ ನಡ್ಕೊಂಡು ಹೋಗ್ತಿರೋದ್ನೇ ನೋಡ್ತಾ ನಿಂತಿದ್ದ ಸಿದ್ಧಾರ್ಥ್. ಅವಳು ಒಂದೊಂದೇ ಹೆಜ್ಜೆನ ತುಂಬಾ ಲೇಜಿಯಾಗಿ ಎತ್ತಿಡ್ಬೇಕಲ್ಲ ಅನ್ನೋ ಬೇಸರದಲ್ಲಿ ಭಾರವಾದ ಹೆಜ್ಜೆ ಹಾಕ್ತಿರೋ ಹಾಗನ್ನಿಸ್ತಿತ್ತು. ಅವಳ ನಡಿಗೆಲಿ ಯಾವ್ದೇ ಡೀಸೆನ್ಸಿ ಆಗ್ಲಿ ಎಲಿಗೆಂಟ್ ಲುಕ್ ಆಗ್ಲಿ ಇರ್ಲಿಲ್ಲ. ನಿಟ್ಟುಸ್ರು ಬಿಟ್ಟು ಸಿದ್ಧಾರ್ಥ್ ಅವಳನ್ನೇ ಹಿಂಬಾಲಿಸ್ದ. ಅವರಿಬ್ರ ಮಧ್ಯೆ ಸ್ವಲ್ಪ ಅಂತರ ಇತ್ತು. ಸ್ಪೇಸ್ ಹತ್ರ ಬಂದ aira ವಿಂಡೋಲಿ ಆಚೆ ನೋಡಿದ್ಲು. ಮೂನ್ ದೊಡ್ಡದಾಗಿ ಕಾಣಿಸ್ತಿದ್ದ. ಅವತ್ ಹುಣ್ಮೆ ಇರ್ಬೇಕು ಅಂತ ಅಂದ್ಕೊಂಡು ಅವಳು ಫೋನ್ ತೆಗೆದ್ಲು. ಈ ರಾತ್ರಿಲಿ ಭಾವನಾಗೆ ತೊಂದ್ರೆ ಕೊಡೋದು ಸರಿ ಇರಲ್ಲ ಅಂತ ಅಂದ್ಕೊಂಡ್ರು ಯಾಕೋ ಅವಳಿಗೆ ಕೆಲವೊಂದು ವಿಷಯಕ್ಕೆ ಡಿಲೇ ಮಾಡೋದು ಸರಿಯಲ್ಲ ಅಂತ ಅಂದ್ಕೊಂಡು ಫೋನ್ ಮಾಡಿದ್ಲು. ನಿದ್ದೆಗಣ್ಣಲ್ಲಿದ್ದ ಭಾವನಾ, ಹೇಳು aira ಅಂತ ಅಂದ್ಲು. ನನಗೋಸ್ಕರ ಒಂದ್ ಫೇವರ್ ಮಾಡ್ತೀಯಾ, it's urgent ಅಂತ aira ರಿಪ್ಲೈ ಮಾಡಿದ್ಲು. ಭಾವನಾ ಸ್ವಲ್ಪ ಕೋಪದಿಂದ, ಈಗ ನೆನ್ಪಾದ್ನಾ ನಾನು? ನೀನ್ ಅಲ್ಲಿಗೆ ಹೋದ್ಮೇಲೆ ಎರಡ್ ಸರ್ಜರಿ ಮಾಡಿದೀಯ, ನಾನ್ ನಿನ್ ಸೆಕ್ರೆಟ್ರಿ ಅನ್ನೋದನ್ನ ಮರ್ತ್ಬಿಟ್ಟಿದ್ಯಾ ಹೇಗೆ? ನಾನ್ ನಿನ್ ಫ್ರೆಂಡ್ ಮತ್ತೆ ಸೆಕ್ರೆಟ್ರಿ, ಆದ್ರೂ ನೀನ್ ನನ್ನ ನೆಗ್ಲೆಕ್ಟ್ ಮಾಡ್ತಿದ್ಯಾ? ರಮ್ಯಾ ಇಂದ ಎಲ್ಲ ತಿಳ್ಕೋಬೇಕಾಯ್ತು ನಾನು ಅಂತ ಅವಳು ಆಕಳಿಸ್ತಾ ಕೇಳಿದ್ಲು. Oh, I am really sorry Bhavana, ನಿಂಗ್ ಹೇಳೋದ್ನ ನಾನ್ ಮರ್ತಿಲ್ಲ, ಆದ್ರೆ ನಂಗೆ ಟೈಮ್ ಸಿಕ್ಕಿಲ್ಲ ಅಷ್ಟೇ. ಅತ್ತೆ ಆಪರೇಷನ್ ಎಮರ್ಜೆನ್ಸಿ ಅಂತ ಮಾಡ್ದೆ. ಸಿದ್ಧಾರ್ಥ್ ಅಜ್ಜಿ ಆಪರೇಷನ್ ಮಾಡೋಕೆ ಒಂದ್ ರೀಸನ್ ಇದೆ, ಅದೆಲ್ಲ ನಿಂಗ್ ಆಮೇಲೆ ಹೇಳ್ತೀನಿ ಅಂತ ಅವಳಂದ್ಲು. ಓಕೆ ಫೈನ್, ನನ್ನಿಂದ ಏನ್ ಹೆಲ್ಪ್ ಆಗ್ಬೇಕು ಹೇಳು ಅಂತ ಅವಳು ಕೇಳಿದ್ಲು. ಸಿದ್ಧಾರ್ಥ್ ಐರಾಗಿಂತ ಸ್ವಲ್ಪ ಹಿಂದೆ ನಿಂತಿದ್ದ. ಅವನು ನಿಂತಿದ್ದ ಜಾಗದಲ್ಲಿ ಗೋಡೆ ಶ್ಯಾಡೋ ಬೀಳ್ತಾ ಇತ್ತು. ಹಾಗಾಗಿ ವಿಂಡೋಯಿಂದ ಹೊರಗಡೆ ನೋಡ್ತಿದ್ದ ಐರಾಗೂ ಅವನ್ ಹಿಂದೆ ನಿಂತಿರೋದು ತಿಳಿಲೇ ಇಲ್ಲ. ನಂಗೆ ಸಿದ್ಧಾರ್ಥ್ ಭರದ್ವಾಜ್ ಕಂಪ್ಲೀಟ್ ಡೀಟೇಲ್ಸ್ ಬೇಕು, ಅಸ್ ಸೂನ್ ಅಸ್ ಪಾಸಿಬಲ್ ಅಂತ ಆರ್ಡ್ರಿಂಗ್ ಟೋನಲ್ಲೇ ಹೇಳಿದ್ಲು. ಅವಳು ಹಿಂದೆ ನಿಂತಿದ್ದ ಸಿದ್ಧಾರ್ಥ್ ಶಾಕ್ ಆದ. ಅವನಿಗೆ ಈ aira ಯಾವ ರೀತಿ ಅವಳು ಅಂತಾನೆ ತಿಳಿಲಿಲ್ಲ. ಇವಳೇನಾದ್ರೂ ಮ್ಯಾಜಿಕಲ್ ವರ್ಲ್ಡಿಂದ ಬಂದಿದ್ದಾಳ, ಮಿಸ್ಟೀರಿಯಸ್ ಲೇಡಿ ಅಂತ ಥಿಂಕ್ ಮಾಡ್ತಾ ನಿಂತ್ಕೊಂಡಿದ್ದ. ನನ್ ಡೀಟೇಲ್ಸ್ ಇಟ್ಕೊಂಡು ಏನ್ ಮಾಡ್ತಾಳಿಯವಳು? ನಾನ್ ಅಂದ್ಕೊಂಡಷ್ಟು ಸಿಂಪಲ್ ಹುಡ್ಗಿ ಅಂತೂ ಅಲ್ಲವೇ ಅಲ್ಲ ಅಂತ ಅವನ್ ಮನ್ಸಲ್ಲೇ ಅಂದ್ಕೊಂಡ. ಫೋನಲ್ಲೇ ಮಾತಾಡ್ತಿದ್ದ ಐರಾಗೆ ಸಡನ್ನಾಗಿ ಅವಳ ಹಿಂದ್ಗಡೆ ಯಾರೋ ನಿಂತಿದ್ದ ಅನುಭವ ಆಯ್ತು. ಅವಳ ಮಾತ್ನ ಕರೆಕ್ಟ್ ಮಾಡ್ಕೊಳ್ಳೋ ಹಾಗೆ, I need details of his son, Siddharth Bharadwaj Magan details collect ಮಾಡು ಅಂತ ಅವಳು ಮತ್ತೆ ಹೇಳಿದ್ಲು. ಭಾವನಾ ಇನ್ನೂ ನಿದ್ದೆಗಣ್ಣಲ್ಲಿದ್ದಿದ್ರಿಂದ ತಾನೇನಾದ್ರೂ ತಪ್ಪಾಗ್ ಕೇಳಿಸ್ಕೊಂಡ ಅಂತ ಅಂದ್ಕೊಂಡು ತೊದಲ್ತಾ ಭಯದಲ್ಲಿ ಕೇಳಿದ್ಲು, ನೀನ್ ನಿನ್ ಏನಂದೆ? ಸಿದ್ಧಾರ್ಥ್ ಮಗನ್ ಬಗ್ಗೆ ಕೇಳಿದ್ಯಾ? aira ತಕ್ಷಣ ರಿಪ್ಲೈ ಮಾಡಿದ್ಲು, ಎಸ್. ಭಾವನಾ ಫುಲ್ ಖುಷಿಯಾಗಿ, ಅರೆ ಎಂಥ ಸರ್ಪ್ರೈಸಿಂಗ್, ನಾನ್ ಮೊದ್ಲೇ ಹೇಳಿರ್ಲಿಲ್ವಾ ನಿಂಗೆ ಅವ್ನ್ ತುಂಬಾ ಹ್ಯಾಂಡ್ಸಮ್, ಅವ್ನ್ ನೋಡಿದ್ರೆ ಬಿಡೋ ಮಾತೇ ಇಲ್ಲ ಅಂತ. ನೋಡಿದ್ಯಾ, ನಿಂಗೆ ಗೊತ್ತಿಲ್ದೆ ನೀನ್ ಕೂಡ ಅವ್ನ್ ಲವ್ವಲ್ ಬಿದ್ಯಾ, ಅವ್ನ್ ಮಗ್ನಿಗೆ ಸ್ಟೆಪ್ ಮದರ್ ಆಗ್ತಿದ್ಯಾ ಅನ್ನು Anyway, congratulations both of you ಅಂತ ಹೇಳಿದ್ಲು. ಸ್ಟಾಪ್ it Bhavana, ನಾನ್ ಹೇಳ್ದಷ್ಟ್ ಮಾಡು ಅಂತ ಶಾರ್ಟ್ ಆಗಿ Aira ರೇಗ್ತಾ ಹೇಳಿದ್ಲು. ಭಾವನಾ ಮಾತ್ ನಿಲ್ಸ್ದೆ, ನಂಗ್ ತುಂಬಾ ಖುಷಿ ಆಗ್ತಿದೆ, ಯಾವಾಗ ನಂಗ್ ಟ್ರೀಟ್ ಕೊಡಿಸ್ತೀಯಾ? ನಿಮ್ಮಿಬ್ರ ಪೇರ್ ತುಂಬಾ ಚೆನ್ನಾಗಿದೆ, wish you all the best. But ನೀನ್ ತುಂಬಾ ಹುಷಾರಾಗಿರ್ಬೇಕು, ಯಾಕಂದ್ರೆ ಹ್ಯಾಂಡ್ಸಮ್ ಹುಡುಗ್ರನ್ನ ಕಾಯೋದು ಕಷ್ಟ, ಹುಡ್ಗಿರ್ ಬಿಡಲ್ಲ ಕಣೆ, ಸಖತ್ ಚಾಲಾಕಿಗಳಿರ್ತಾರೆ ಅಂತ ಎಕ್ಸೈಟ್ ಆಗಿ ಹೇಳ್ತಾನೆ ಇದ್ಲು. ಇರಿಟೇಟ್ ಆಗಿ Aira ಹಣೆ ಮೇಲೆ ಕೈ ಇಟ್ಕೊಂಡು, ಭಾವನಾ, ನನ್ ಹೇಳಿದ ಕೆಲ್ಸ ಬೇಗ ಮಾಡ್ಬೇಕು, ನನ್ ಮಾರ್ನಿಂಗ್ ಇಮೇಲ್ ಚೆಕ್ ಮಾಡೋ ಮೊದ್ಲು ಕಂಪ್ಲೀಟ್ ಡೀಟೇಲ್ಸ್ ನನಗ್ ಕಳ್ಸಿರ್ಬೇಕು, did you understand ಅಂತ ಹೇಳಿದ್ಲು. ಆಲ್ ರೈಟ್, ನಮ್ ಡಿಟೆಕ್ಟಿವ್ ಎದ್ದಿದ್ರೆ ನಿನ್ ಕೆಲ್ಸ ಆಗತ್ತೆ ಅಂತ ತಕ್ಷಣ ರಿಪ್ಲೈ ಮಾಡಿದ್ಲು. No explanation, I need it very urgently ಅಂತ ಹೇಳಿ ಕಾಲ್ ಕಟ್ ಮಾಡಿದ್ಲು. Aira ತನ್ನ ಹಿಂದೆ ನಿಂತಿದ್ದ ಸಿದ್ಧಾರ್ಥ್ನ ನೆಗ್ಲೆಕ್ಟ್ ಮಾಡಿ ಲಿಫ್ಟ್ ಒಳಗಡೆ ಹೊಕ್ಕಿದ್ಲು. Miss Aira Sharma, wait Aira Sharma ಅಂತ ಅವ್ನ್ ಕರೀತಾನೇ ಇದ್ದ. ಬಟ್ ಅವಳು ಕೇಳಿಸ್ಕೊಳ್ದೆ ಲಿಫ್ಟ್ ಬಟನ್ ಪ್ರೆಸ್ ಮಾಡಿದ್ಲು. ಸುಕನ್ಯಾ ಅವರು ಅವಳಿಗೋಸ್ಕರ ಮೊದ್ಲೇ ಕಾರ್ ಕಳ್ಸಿದ್ರು. ಅವಳು ಸ್ಟ್ರೇಟಾಗಿ ಬಂದು ಕಾರ್ ಹತ್ಕೊಂಡ್ಲು. ಹಾಸ್ಪಿಟಲಿಂದ ಅವ್ರ ಮನೆ ತುಂಬಾ ದೂರ ಏನಿರ್ಲಿಲ್ಲ, ಸಿಟಿ ಒಳಗಡೆನೆ ಅವರ ದೊಡ್ಡ ಬಂಗ್ಲೆ ಇದ್ದಿದ್ದು. ಅವಳು ಮಲ್ಹೋತ್ರ ಅವ್ರ ಬಂಗ್ಲೆ ತಲುಪೋದ್ರಲ್ಲಿ ಟೂ ಓ ಕ್ಲಾಕ್ ಆಗಿತ್ತು. ಆದ್ರೂ ಮನೇಲಿ ಇನ್ನೂ ಲೈಟ್ಸ್ ಉರಿತಾನೇ ಇತ್ತು. ಅವ್ರೆಲ್ರೂ ಮೊದಲ್ನೇ ಬಾರಿಗೆ ಬರ್ತಾ ಇರೋ ಆಯ್ರಾಗೋಸ್ಕರ ಕಾಯ್ತಾನೇ ಇದ್ರು. ಓಲ್ಡ್ ಬಂಗ್ಲೆ ಆಗಿದ್ರೂ ಅದೀಗ ಹೊಸ ರೂಪ ಪಡ್ಕೊಂಡಿತ್ತು. ಮೊದ್ಲು ಮಂಗ್ಳೂರ್ ಶೈಲಿಲಿ ಕಟ್ಟಿದಂಥ ಮನೇನ ಈಗ ಸ್ಲ್ಯಾಬ್ ಹಾಕಿ ಇನ್ನಷ್ಟು ದೊಡ್ಡದಾಗಿ ಮಾಡಿದ್ರು. ಆದ್ರೂ ಆ ಮನೆಯ ಕಂಬ, ಬಾಗಿಲು, ವಿಂಡೋ ಎಲ್ಲ ತುಂಬಾ ಒಳ್ಳೆ ಕೆತ್ತನೆಯಿಂದ ಕೂಡಿತ್ತು. Aira ಮನೆ ಒಳಗಡೆ ಕಾಲಿಡ್ತಿದಾಗೆ ಎಲ್ರೂ ಸಂತೋಷದಿಂದ ಕ್ಲಾಪ್ಸ್ ಮಾಡಿದ್ರು. ಅವ್ರ ಫ್ಯಾಮಿಲಿಯ ಎಲ್ಲಾ ಮೆಂಬರ್ಸ್ ಸೋಫಾ ಮೇಲೆ ಸಾಲಾಗಿ ಕುತ್ಕೊಂಡಿದ್ರು. ಅದ್ರಲ್ಲೂ ಎಂಬತ್ತು ವರ್ಷದ Aira ಅಜ್ಜಿ ತಮ್ ನಿದ್ದೆನ ಬಿಟ್ಟು ಆಯ್ರಾಗೆ ಕಾಯ್ತಾ ಇದ್ರು. ಮೊದಲ್ನೇ ಬಾರಿಗೆ ಆಯ್ರಾನ ಭೇಟಿ ಆಗ್ತಿದ್ರು. ಅವಳವರಿಗೆ ಮೊದಲ್ನೇ ಮೊಮ್ಮಗಳಾಗ್ಬೇಕು. ಅವಳನ್ನ ನೋಡೋಕೆ ಆತುರ ಇದ್ರೂ ಅವ್ರ ಕಣ್ಣಿಗೆ ಆ ಅವಕಾಶ ಇರ್ಲಿಲ್ಲ. ಅವ್ರ್ ಬ್ಲೈಂಡ್ ಆಗಿ ತುಂಬಾ ಕಾಲ ಆಗಿತ್ತು. ವಯಸ್ಸಿನ ಕಾರಣದಿಂದ ಅವ್ರ ಕಣ್ಗಳು ದೃಷ್ಟಿನ ಕಳ್ಕೊಂಡ್ಬಿಟ್ಟಿದ್ವು. ಇಪ್ಪತ್ತು ವರ್ಷದ ಹುಡ್ಗಿಯೊಬ್ಳು ಸೋಫಾ ಮೇಲೆ ಕುತ್ಕೊಂಡು ಆಯ್ರಾನೇ ಆಶ್ಚರ್ಯದಿಂದ ನೋಡ್ತಿದ್ಲು. ಅವಳ ಕಣ್ಣು, ಮೂಗು, ಬಾಯಿ ಎಲ್ಲ ಸುಕನ್ಯಾ ಅವರನ್ನೇ ಹೋಲ್ತಿತ್ತು. ಅವಳು ಅವ್ರ ಮಗಳು ಅಂತ Aira ಗೆಸ್ ಮಾಡಿದ್ಲು. ಅವಳ ಆಪೋಸಿಟ್ ಚೇರ್ ಮೇಲೆ ಮೊಬೈಲ್ ಹಿಡ್ಕೊಂಡು ಇಂಡಿಸಿಪ್ಲಿನ್ ಅನ್ನೋ ಹಾಗೆ ಕಾಣಿಸ್ತಿದ್ದ ಹುಡುಗ ಇದ್ದ. ಅವನು ಕಾಲೇಜ್ ಸ್ಟೂಡೆಂಟ್ ಇರಬಹುದು. ಉದ್ದ ಮೂಗು, ಹಣೆ ಎಲ್ಲ ನೋಡಿದ್ರೆ ಖಂಡಿತ ಅವನು ಅಶೋಕ್ ಮಲ್ಹೋತ್ರ ಅವರನ್ನೇ ಹೋಲ್ತಿದ್ದ. ಸುಕನ್ಯಾ ಅವರು ಆಯ್ರಾನ ತುಂಬಾ ಪ್ರೀತಿಯಿಂದ welcome ಮಾಡಿದ್ರು. ಸುಕನ್ಯಾ, ಅವಳು ಬಂದ್ಲಾ? ಎಲ್ಲಿದ್ದಾಳವಳು? ಇಲ್ ಕರ್ಕೊಂಡ್ ಬಾ ಅಂತ ಅಜ್ಜಿ ಕೇಳಿದ್ರು. ಬರ್ತಾಳೆ ಅಮ್ಮ, ಇರಿ, ಅವಳಿಗೆ ಇದೆಲ್ಲ ಹೊಸ್ತು. ಮೊದ್ಲು ನಿಮ್ಮನ್ನೆಲ್ಲ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. Aira, ಇವಳ್ ನನ್ ಮಗಳು ಸಂಪ್ರೀತಾ, ಮತ್ತೆ ಇವನ್ ನನ್ ಮಗ, ಇವನ್ ಹೆಸ್ರು ರಾಮ್. ಇಬ್ರೂ ಸ್ಟಡೀಸ್ ಮಾಡ್ತಿದ್ದಾರೆ, ಮತ್ತೆ ಇವ್ರು ನಿನ್ನ ಅಜ್ಜಿ ಅಂತ ಸುಕನ್ಯಾ ಹೇಳಿದ್ರು. ಅಷ್ಟ್ ಪರಿಚಯ ಸಾಕಿತ್ತು. ಅವ್ರೆಲ್ಲರ್ನೂ ಒಂದ್ಸತಿ ನೋಡಿದ್ Aira ಏನ್ ಮಾತಾಡ್ಬೇಕು ಅಂತ ತಿಳಿದೆ ಸುಮ್ನೆ ಸ್ಟನ್ನಾಗಿ ನಿಂತ್ಕೊಂಡಿದ್ಲು. ಸಂಪ್ರೀತಾ ಮೇಲಕ್ಕೆದ್ದು ಒಂದೇ ನೆಗೆತಕ್ಕೆ Aira ಕಡೆ ಹಾರಿ, ನಾನ್ ನಿಮ್ಮನ್ನ ಅಕ್ಕ ಅಂತ ಕರೀಲಾ? ನೀನ್ ತುಂಬಾ ಸುಂದರವಾಗಿದ್ಯಾ. ನಾನು ವಸುಂಧರಾ ಅತ್ತೆ ಫೋಟೋಸ್ ಎಲ್ಲ ನೋಡಿದೀನಿ, ನೀನ್ ಕೂಡ ಅವ್ರ ಹಾಗೆ ಇದೀಯಾ ಅಂತ ಖುಷಿಯಿಂದ ಅವಳ ಕೈ ಹಿಡ್ಕೊಂಡ್ಲು. ವಸುಂಧರಾ ಇಲ್ದಿದ್ರೂ ಅವ್ರ ಮನೇಲಿ ಯಾವಾಗ್ಲೂ ಅವಳ ಬಗ್ಗೆನೇ ಡಿಸ್ಕಷನ್ ನಡೀತಿತ್ತು. ಅವಳ್ದೊಂದು ಸ್ಪೆಷಲ್ ಕ್ಯಾರೆಕ್ಟರ್. ಅವ್ರು ಯಾರು ಅವಳನ್ನ ಮರೆಯೋಕೆ ಆಗ್ದಿರುವಂತ ಜಾದು ಮಾಡ್ಬಿಟ್ಟಿದ್ಲು ವಸುಂಧರಾ. ನನ್ ಮದ್ವೆ ಆಗೋ ಮೊದ್ಲೇ ನಿನ್ನಮ್ಮ ಈ ಮನೆ ಬಿಟ್ಟು ಹೋಗ್ಬಿಟ್ಟಿದ್ರು Aira. ಆದ್ರೆ ಇವ್ರೆಲ್ಲ ಅವ್ರ ಬಗ್ಗೆ ಹೇಳೋ ಮಾತ್ನ ಕೇಳಿ ಕೇಳಿ ಅವ್ರ ಬಗ್ಗೆ ತಿಳ್ಕೋಬೇಕು ಅಂತ ನನಗೂ ಆಸೆ ಆಯ್ತು. ಯಾವಾಗ್ಲೂ ಅವ್ರ ಫೋಟೋಸ್ ನೋಡ್ತಾ ಅವ್ರ ಡೈರಿ ಓದ್ತಾ ಕಾಲ ಕಳೆಯೋದ್ನ ಅಭ್ಯಾಸ ಮಾಡ್ಕೊಂಡಿದ್ದೆ. ಅದಕ್ಕೆ ನಿನ್ನ ಕಂಡಾಗ ನಂಗೆ ನೀನ್ ನಮ್ ಫ್ಯಾಮಿಲಿಯವಳು ಅಂತ ಬಲವಾಗಿ ಅನಿಸ್ತು. ನನ್ಗೆ ಸುಳ್ಳಾಗ್ಲಿಲ್ಲ ನೋಡು, ನೀನ್ ನಿಜವಾಗ್ಲೂ ನಮ್ ಫ್ಯಾಮಿಲಿಯವಳೆ ಅಂತ ಸುಕನ್ಯಾ ಹೇಳಿದ್ರು. ಎಸ್ ಮಮ್ಮಿ, ನೀನ್ ಹೇಳಿದ್ ಕರೆಕ್ಟ್. ವಸುಂಧರಾ ಆಂಟಿ ಹಾಗೆ ಇದ್ದಾರೆ ಅಕ್ಕ. ಅವರನ್ನ ನೋಡಿದ್ರೆ ತುಂಬಾ ದಿನದಿಂದ ಪರಿಚಯ ಇದೆಯೇನೋ ಅನ್ಸತ್ತೆ ಅಂತ ಸಂಪ್ರೀತಾ ಹೇಳಿದ್ಲು. What a bullshit, ಅದೇನಂತ ಮಾತಾಡ್ತಿರೋ ಏನೋ, ಇವ್ರೇನ್ ದೇವ್ಲೋಕದಿಂದ ಬಂದಿರೋರಾ ಅಂತ ಅಲ್ಲೇ ಕೂತಿದ್ದ ಹುಡ್ಗ ರಾಮ್ ಹೇಳ್ದ. ಅವನೊಂದ್ ರೀತಿ ಅಸಡ್ಡೆ ಮನುಷ್ಯ ಅಂತ ಅವನ ನೋಡಿದ ತಕ್ಷಣನೇ ಅರಿವಾಯ್ತು. ಸಂಪ್ರೀತಾ ಅವನ್ನ ಅಸಡ್ಡೆಯಿಂದ ನೋಡಿ, ಸುಮ್ನೆ ಕುತ್ಕೊಳ್ಳೋ ಹಾಗಿದ್ರೆ ಕುತ್ಕೋ, ಇಲ್ಲ ಎದ್ದೋಗ್ ಬಿದ್ಕೋ ಅಂತ ಹೇಳಿ Aira ಕೈನ ಅವಳ ಬ್ಲೈಂಡ್ ಅಜ್ಜಿ ಕೈ ಮೇಲೆ ಇಟ್ಲು. ನೋಡಿ ಅಜ್ಜಿ, ಇವಳೇ ನಿಮ್ ದೊಡ್ಡ ಮೊಮ್ಮಗಳು, ಎಷ್ಟು ಮುದ್ದಾಡ್ತಿರೋ ಮುದ್ದಾಡಿ. Aira ಅಕ್ಕ, ನೀನ್ ಸಿಕ್ಕಾಗಿಂದ ನೀನ್ ಯಾವಾಗ್ ಬರ್ತೀಯಾ ಯಾವಾಗ್ ಬರ್ತೀಯಾ ಅಂತ ಒಂದ್ ನೂರ್ ಪ್ರಶ್ನೆ ಕೇಳಿದಾರೆ ಗೊತ್ತಾ? ಅಜ್ಜಿ Aira ಕೈನ ಹಿಡ್ಕೊಂಡ್ರು. ಅವ್ರ ಸ್ಮೂತ್ ಕೈ ಬೆಣ್ಣೆ ಹಾಗಿದ್ವು. ಅಜ್ಜಿ ಅವಳ ಕೆನ್ನೆ, ಮೂಗು, ಬಾಯಿ ಮೇಲೆ ಕೈ ಆಡ್ಸಿ, ನೀನ್ ನನ್ ವಸುಂಧರ ಹಾಗೆ ಇದೀಯಂತೆ ಅಲ್ವಾ? ಏನ್ ನಿನ್ ಹೆಸ್ರು? ಅದೇನೋ ಹೇಳಿದ್ರಲ್ಲ, ಹ್ಮ್, ಅದು ಅದೇ Aira, ಮುದ್ದಾಗಿದೆ ನಿನ್ ಹೆಸ್ರು, ನಮ್ ವಸುಂಧರನೇ ನಿಂಗೆ ಈ ಹೆಸ್ರಿಟ್ಟಿದ್ದ ಅಂತ ಅಜ್ಜಿ ಕಣ್ಣಲ್ಲಿ ನೀರು ತುಂಬ್ಕೊಂಡ್ ಕೇಳಿದ್ರು. ಸುಕನ್ಯಾ ರಿಪ್ಲೈ ಮಾಡಿದ್ರು, ಹೌದಮ್ಮ, ಅವಳು ವಸುಂಧರ ಹಾಗೆ ಇದ್ದಾಳೆ, ಹೆಸ್ರು ಅವರೇ ಇಟ್ಟಿರ್ಬೇಕು, ಎಷ್ಟು ಯುನೀಕ್ ಆಗಿದೆ ಅಲ್ವಾ ಅಂತ ಅವಳಂದ್ಲು. ಇನ್ನಷ್ಟು ಖುಷಿಯಾದ ಅಜ್ಜಿ ಅವಳನ್ನ ತಪ್ಕೊಂಡ್ರು. ಆಯ್ರಾಗೆ ಇಂಥ ಪ್ರೀತಿಯೆಲ್ಲ ಗೊತ್ತೇ ಇಲ್ಲ. ಅವಳು ಮಾತ್ ಬಂದ್ರೂ ಮೂಗಿ ಹಾಗೆ ಪಿಳಿ ಪಿಳಿ ಕಣ್ಬಿಡ್ತಾ ಏನು ಎಕ್ಸ್ಪ್ರೆಷನ್ ಇಲ್ದೆ ಸೈಲೆಂಟ್ ಆಗಿದ್ಲು. ಅವಳು ಆರ್ ವರ್ಷದ್ವರೆಗೂ ತಾಯಿ ಪ್ರೀತಿ ಕಂಡಿದ್ಲು ನಿಜ, ಆದ್ರೆ ಆ ನೆನಪುಗಳು ಅವಳಿಗೆ ಸ್ಪಷ್ಟವಾಗಿರ್ಲಿಲ್ಲ. ತಾಯಿ ಜೊತೆ ಸ್ವಲ್ಪ ಆಡಿದ ನೆನಪುಗಳಿದ್ವು, ಆದ್ರೆ ಅವ್ರ ಮುಖ ಸ್ವಲ್ಪನೂ ನೆನಪಾಗ್ತಿರ್ಲಿಲ್ಲ. ತಾಯಿ ಕಳ್ಕೊಂಡಿದ್ದ ನೋವು ಮಾಸೋದ್ರೊಳಗಡೆ ಅವಳಪ್ಪ ಸೂರ್ಯಪ್ರಕಾಶ್ ಅಶ್ವಿನಿನ ಮದ್ವೆ ಮಾಡ್ಕೊಂಡ್ ಬಂದಿದ್ದ. ಅವಳು ಬಂದ್ಮೇಲೆ ತಂದೆ ಕೂಡ Aira ಜೀವನದಿಂದ ದೂರ ಆದ್ರು.
ಆಫ್ಕೋರ್ಸ್ ಅವಳು ಅವ್ರ ಜೊತೆ ಒಂದೇ ಮನೇಲಿದ್ಲು, ಆದ್ರೂ ಆ ಫ್ಯಾಮಿಲಿಯಿಂದ ಆಚೆ ಇದ್ಲು. ಇದ್ದಕ್ಕಿದ್ದಂಗೆ ಅವಳ ದೇಹದಲ್ಲಿ ಬದಲಾವಣೆಗಳಾಗಿ ಅವಳು ದಪ್ಪ ಆಗ್ತಾ ಹೋದ್ಲು. ಅವಳ ಮನೆಯಿಂದ ಆಚೆ ಬಂದ್ರೆ ಜನ ಎಲ್ಲ ನಗ್ತಾ ಇದ್ರು. ಅಮ್ಮ ಇಲ್ಲ ಅನ್ನೋ ನೋವಿನ ಜೊತೆ ಅವಳ ಓವರ್ ವೇಟ್ ಕೂಡ ಅವಳನ್ನ ಮನೆಯಲ್ಲೇ ಕಟ್ಹಾಕ್ತು. ಯಾವಾಗ್ಲಾದ್ರೂ ಒಮ್ಮೆ ಸೂರ್ಯಪ್ರಕಾಶ್, ಅಶ್ವಿನಿ ಮತ್ತೆ ಸ್ವಪ್ನ ಖುಷಿಯಿಂದ ಟೈಮ್ ಸ್ಪೆಂಡ್ ಮಾಡೋದು aira ಕಣ್ಣಿಗ್ ಬೀಳ್ತಿತ್ತು. ಅವಳಂಥ ಒಂದು ಪ್ರೀತಿಗೆ ಕಾತ್ರದಿಂದ ಕಾಯ್ತಾನೆ ಇದ್ಲು. ಅವಳಿಗವ್ರನ್ನ ನೋಡಿದ್ರೆ ಜಲಸ್ ಆಗ್ತಿತ್ತು. ಅವಳಿಗ್ ತಾಯಿ ಇದ್ದಿದ್ರೆ ಅವಳು ಹೀಗೆ ಇರಬಹುದಿತ್ತು ಅಂತ ಎಷ್ಟೋ ಸಾರಿ ಅಂದ್ಕೊಂತಿದ್ಲು. ಕೊನೆ ಪಕ್ಷ ತಂದೆ ಆದ್ರೂ ತನ್ನ ಇಷ್ಟಪಡ್ಬಹುದು ಅನ್ನೋ ಆಸೆಗೆ ಕೆಲವೊಮ್ಮೆ ಸೂರ್ಯಪ್ರಕಾಶ್ ಹತ್ರ ಮಾತಾಡೋಕ್ ಹೋಗ್ತಿದ್ಲು. ಆದ್ರೆ ಅವ್ರಿಗೆ aira ಅಂದ್ರೆ ಅಸಹ್ಯ ಆಗ್ತಿತ್ತು. ಅವಳು ಕೊಬ್ಬು ತುಂಬಿರೋ ದಪ್ಪ ದೇಹ ನೋಡಿ ಅವ್ರ್ ಅಣಗಿಸ್ತಿದ್ರು. aira ನಿರಾಶೆಯಿಂದ ಮತ್ತೆ ತನ್ನ ರೂಮಲ್ಲಿ ತಾನೇ ಬಂಧಿಯಾಗಿರ್ತಿದ್ಲು. ಅಜ್ಜಿ ಕೈ ಸ್ಪರ್ಶದಿಂದ ಆಯ್ರಾಗೆ ಬಾಲ್ಯದಲ್ಲಿ ಅವಳು ಕಳ್ಕೊಂಡಿದ್ದ ಪ್ರೀತಿ ಸಿಕ್ಕಿದ ಹಾಗೆ ಫೀಲ್ ಆಯ್ತು. ಅಜ್ಜಿನ ನೋಡಿ ಅವಳಿಗೆ ಅಸಹ್ಯ ಆಗ್ಲಿಲ್ಲ. ಅವ್ರ ಕೈ ಸ್ಕಿನ್ ಎಲ್ಲ ಲೂಸ್ ಆಗಿ ನೆರೆ ಬಿದ್ದಿತ್ತು. ಕಣ್ಣು ಕೆನ್ನೆ ಒಳಗ್ ಹೂತಿದ್ವು. ಅವಳ ಕೈ ಬೆಚ್ಚನೆ ಸ್ಪರ್ಶ ಅವಳಮ್ಮನ ನೆನಪಿಸ್ತು. ಇಷ್ಟ್ ವರ್ಷ ನೀನ್ ತುಂಬಾ ಕಷ್ಟಪಟ್ಯಾ ಮಗಳೇ, ನೀನ್ ಹೇಗಿದ್ದೆ ಅಂತ ಅಜ್ಜಿ ಭಾರವಾದ ಉಸ್ರು ಬಿಟ್ಟು ಕೇಳಿದ್ರು. ಆಯ್ರಾಗೆ ಏನ್ ಹೇಳ್ಬೇಕು ಅಂತ ತಿಳಿಲಿಲ್ಲ. ಅವಳು ಸುಕನ್ಯಾ ಕಡೆ ನೋಡಿದ್ಲು. ಅಮ್ಮ, ಈಗ ಟೈಮ್ ಎಷ್ಟು ಅಂತ ಗೊತ್ತಾ? ಟೂ ಥರ್ಟಿ ಆಗಿದೆ. ನೀವೀಗ ಮಲ್ಕೊಳ್ಳಿ. ಇದ್ರ ಬಗ್ಗೆ ನಾಳೆನೂ ಮಾತಾಡ್ಬಹುದಲ್ವಾ? ಆಯ್ರಾಗೂ ಸುಸ್ತಾಗಿರುತ್ತೆ. ಅವಳು ಟ್ರಾವೆಲ್ ಮಾಡಿ ಬಂದಿದ್ದಾಳೆ, ಆಗ್ಬಹುದಾ? ನಿಮ್ಮನ್ನ ರೂಮಿಗ್ ಬಿಡ್ಲಾ ಅಂತ ಸುಕನ್ಯಾ ಕೇಳಿದ್ರು. ಸರಿ ಅಂತ ಅಜ್ಜಿ ತಲೆ ಅಲ್ಲಾಡ್ಸಿದ್ರು. ಅವ್ರ ಕಣ್ಣೀರು ಒರೆಸ್ಕೊತಾ ಸುಕನ್ಯಾ ಸಪೋರ್ಟಿಂದ ಮೇಲಕ್ಕೆದ್ರು. ಸಂಪ್ರೀತಾ aira ಕಡೆ ನೋಡಿ, ಅಕ್ಕ, ನಿನ್ ಮಗಳು ಸಖತ್ ಶಾರ್ಪಿದಾಳೆ, ಎಷ್ಟೊಂದ್ ಮಾತಾಡಿದ್ಲು ಗೊತ್ತಾ? ಅವಳು ಮಲ್ಕೊಂಡಿದ್ದಾಳೆ ಬಾ, ನಾನ್ ನಿನ್ಗೆ ರೂಮ್ ತೋರಿಸ್ತೀನಿ ಅಂತ ಹೇಳಿದ್ಲು. aira ಕೈ ಹಿಡ್ಕೊಂಡು ಸಿಹಿ ಮಲ್ಗಿದ್ದ ಮಹಡಿ ಮೇಲಿನ ರೂಮ್ ತೋರ್ಸಿ, ಇದು ನಿಮ್ಮಮ್ಮ ವಸುಂಧರಾ ಕೋಣೆ, ಅವ್ರ್ ಹೇಗ್ ಬಿಟ್ಟೋಗಿದ್ದಾರೋ ಹಾಗೆ ಇಟ್ಕೊಂಡಿದ್ದಾರೆ, ನೀನ್ ಮಲ್ಕೋ, ಬೆಳಗ್ಗೆ ಮಾತಾಡೋಣ ಅಂತ ಹೇಳಿ ಸಂಪ್ರೀತಾ ಕೆಳಗಡೆ ಹೋದ್ಲು. ಅಷ್ಟ್ರಲ್ಲಿ ಸುಕನ್ಯಾ ಬಂದ್ರು. ಅವ್ರು ಹೇಳಿದ್ರು, aira, ನಿನ್ ಸಿದ್ಧಾರ್ಥ ಅಜ್ಜಿಗೆ ಆಪರೇಷನ್ ಮಾಡಿ ಬಂದಿರೋ ವಿಷಯ ನಾನ್ ಯಾರಿಗೂ ಹೇಳಿಲ್ಲ, ಅವರೆಲ್ಲ ಗಾಬ್ರಿ ಆಗ್ತಾರೆ ಅಂತ. aira ಸ್ಮೈಲ್ ಮಾಡ್ತಾ, thanks aunty, ಈ ವಿಷಯ ಯಾರಿಗೂ ತಿಳಿಯೋದ್ ಬೇಡ ಅಂತ ಹೇಳಿದ್ಲು. ಸರಿ ಅಂತ ತಲೆ ಅಲ್ಲಾಡ್ಸಿ ಅವಳಿಗ್ ಮಲ್ಗೋಕ್ ಹೇಳಿ ಸುಕನ್ಯಾ ಕೆಳಗಡೆ ಹೋದ್ರು. ಅವಳು ಡಾಕ್ಟರ್ ಸಂಯುಕ್ತ ಅನ್ನೋ ಐಡೆಂಟಿಟಿ ರಿವೀಲ್ ಮಾಡೋಕೆ ಖಂಡಿತ ಇಷ್ಟ ಇರ್ಲಿಲ್ಲ. ಸಿದ್ಧಾರ್ಥ್ ಅಜ್ಜಿ ಸ್ವಲ್ಪ ಸುಧಾರ್ಸ್ಕೊಂಡ್ಮೇಲೆ ಅವಳು ವಾಪಸ್ ಬೆಂಗಳೂರಿಗೆ ಹೋಗೋಳಿದ್ಲು. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಅವಳ ಮಗ ಆಗಿತ್ತ. ಆಪರೇಷನ್ ಆದ್ರೂ ಅವಳ ಮಗನ್ ಬಗ್ಗೆ ಯಾವ್ದೇ ಇಮೇಲ್ ಆಗ್ಲಿ ಫೋನ್ ಕಾಲ್ ಆಗ್ಲಿ ಬಂದಿರ್ಲಿಲ್ಲ. ಅವಳು ನಾಳೆವರೆಗೂ ವೇಟ್ ಮಾಡೋದು ಬೆಟರ್ ಅಂದ್ಕೊಂಡು ಮಲ್ಕೊಂಡ್ಲು.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.